ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಇನ ಭಾರತೀಯ ಭಾಷಾ ಸಂಸ್ಥಾನ ವತಿಯಿಂದ ಅರವತ್ತೊಂಬತ್ತನೆಯ Kannada ರಾಜ್ಯೋತ್ಸವ ಪ್ರಯುಕ್ತ ಐವತ್ತೆರಡು ವಾರಗಳ ಕಾಲ ನಡೆದ ಶಾಸ್ತ್ರೀಯ Kannada ನಿತ್ಯೋತ್ಸವ ಅಂತರ್ಜಾಲ ಉಪನ್ಯಾಸ ಸರಣಿಯ ಸಮಾರೋಪ ಸಮಾರಂಭವು ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಉಪನಿರ್ದೇಶಕರು ಧರ್ಮೇಶ್ ಫರ್ನಾಂಡಿಸ್, ಎಂ ತಳವಾರ್, ಚಲಪತಿ ತರೀಕೆರೆ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಸೊ ಎಲ್ರಿಗೂ ನಮಸ್ಕಾರ. ಐವತ್ತೆರಡು ವಾರಗಳ ಕಾಲ ಸತತವಾಗಿ ಉಪನ್ಯಾಸಗಳನ್ನು ಮಾಡಿಸಿದ ಒಂದು ದಾಖಲೆ ಎಲ್ಲಿದೆಯೋ ನನಗೆ ಗೊತ್ತಿಲ್ಲ. ಅದು ಇದ್ದರೆ, ಅದು ಈ ನೀವು ಮಾಡಿದರೆ ನಿಜವಾಗ್ಲೂ ಈ team led by Professor Talawar ಅದಕ್ಕೆ ಅಭಿನಂದನೆಗೆ ಅರ್ಹರು. ಇದೊಂದು ದಾಖಲೆ. Is an record, continuous fifty two lectures on Kannada, Karnataka, Karnataka culture. I hope uh, in this year also he, this program would continue. Uh, I saw the areas on which um, uh, uh, the areas they have chosen to uh, lectures. ನೃತ್ಯ, ಡಾನ್ಸ್ ಅಂದರೆ ಸಾ ನಮಗೇನಾಗ್ಬಿಟ್ಟಿದೆ, ಶಾಸ್ತ್ರೀಯ ಭಾಷೆ, ಶಾಸ್ತ್ರೀಯ Kannada ಅಂದರೆ ಲಿಟ್ರೇಚರ್ ಸೆಂಟ್ರಿಕ್ ಆಗಿಬಿಟ್ಟಿದ್ವಿ ನಾವು. I am a student of literature. ಆದರೆ ಅದರ ಆಚೆ ಕೂಡ ಹೋಗಬೇಕಾಗಿದೆ. ಯಾಕಂದರೆ Kannada Kannada ಸಾಹಿತ್ಯದ ಆಚೆ KARNATAKA ಇದೆ. Karnataka is quite inclusive concept compare to Kannada literature and Kannada language. ಆ ದೃಷ್ಟಿಯಿಂದ ಡಾನ್ಸ್ ಮೇಲೆ, ಗಮಕದ ಮೇಲೆ ಉಪನ್ಯಾಸ ಮಾಡಿಸಿದ್ದೀರಿ. There was a lecture on, there are five to six lectures on folklore. ಭಾಷೆ, ಅಫ್ಕೋರ್ಸ್ ಶಾಸನ is dominant, ಅದು ತುಂಬ ಡಾಮಿನೇಟ್ ಮಾಡ್ತಾ ಇದೆ ಮೊದಲಿಂದ. ಅದನ್ನು ಡಾಮಿನೇಟ್ ಮಾಡಿ ಡಾಮಿನೇಟ್ ಮಾಡೋಕ್ಕೆ ಕೊಡಬಾರ್ದು. ನಿಘಂಟು ಮೇಲಿದೆ, ಯಕ್ಷಗಾನದ ಮೇಲಿದೆ, but Bayalata is missing somehow. ಉತ್ತರ KARNATAKAದ ಬಯಲಾಟದಲ್ಲಿ ಅತಿ ಹೆಚ್ಚು ಹಳಗನ್ನಡ ಡೈಲಾಗ್ಸ್ ಇರ್ತದೆ. ವೈದ್ಯ ಇದೆ, ಒಂದು there was one talk on medicine, ಮಾಸ್ತಿಕಲ್ಲುಗಳ ಮೇಲೆ. ಸೊ ಇಷ್ಟು ವಿಷಯಗಳ ಮೇಲೆ ಐವತ್ತೆರಡು ಉಪನ್ಯಾಸಗಳಾಗಿವೆ. ಪ್ರೊಫೆಸರ್ ತಳವಾರವ್ರಿಗೆ ಮತ್ತೊಮ್ಮೆ ಅಭಿನಂದಿಸ್ತಾ, ನಮ್ಮ ಗೆಳೆಯ ಡಾಕ್ಟರ್ ಚಲಪತಿ ಹೇಳಿದಾಗೆ ಇದು ಅರೆಬರೆ, ಯಾಕಂದರೆ KARNATAKAದ ಕಾನ್ಸೆಪ್ಟ್ ಕಂಪ್ಲೀಟ್ ಆಗೋಕೆ ಇನ್ನೂ ಬೇರೆ ಬೇರೆ ಏರಿಯಾಗಳ ಮೇಲೆ ನಾವು ಮಾಡಬೇಕಾಗಿದೆ. ಅದು ಮುಂದಿನ ದಿನಗಳಲ್ಲಿ ಆಗಬೇಕಾಗಿದೆ. ಅಂಥ ಏರಿಯಾಗಳು ಯಾವುವು ಅಂತ ತಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೇನೆ. Since I work on philosophy and religion of Karnataka, And I saw there are two to three lectures on concept. ಬಹುತ್ವದ ಮೇಲೆ ಒಂದು ಟಾಕ್ ಆಗಿದೆ, ಅದು ಬಹಳ ಇಂಪಾರ್ಟೆಂಟ್. ಆಮೇಲೆ ಶಾಂತಿ ಮತ್ತು ಯುದ್ಧ, ಅಕ್ಷರ ರಾಜಕಾರಣ, ಸೊ ಥೀಮ್ ಮೇಲೆ ಕೆಲಸಗಳಾಗಿವೆ, ಅದು ಬಹಳ ಇಷ್ಟ ಆಯಿತು ನನಗೆ. ನಿಜವಾಗ್ಲೂ ಆಗಬೇಕಾಯ್ತು ಥೀಮ್ ಮೇಲೆ. I think we have to move from text centric, from author centric to theme centric. ನಮ್ಮ ರಿಸರ್ಚ್ ಥೀಮ್ ಸೆಂಟ್ರಿಕ್ ಆಗಿ ಹೋಗಬೇಕಾಗಿದೆ ಅಂತ ನಾನು ಬಯಸ್ತೇನೆ. You have covered so many ancient writers: Sarvajna, Harihara, Kumaravyasa, Nijaguna, Chamarasa, so so on. But really missing ಅಂದರೆ ನಮ್ಮ ಉತ್ತರ KARNATAKA ದ ತತ್ವಪದಕಾರರು ಕಡ್ಕೋಳ್ ಮಡಿವಾಳಪ್ಪ ಮುಂತಾದವರು, ಅವರೆಲ್ಲ ಮುಂದೆ ಬರ್ತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತು KANNADA ಜೊತೆಗೆ ಬೇರೆ ಭಾಷೆಗಳ ಸಂಬಂಧದ ಬಗ್ಗೆ ಕೂಡ ಟಾಕ್ಸ್ ಇತ್ತು, ಸಂಸ್ಕೃತ, ಪ್ರಾಕೃತ. ಅದನ್ನು ನೀವು ಹೇಗೆ ಎಕ್ಸ್ಟೆಂಡ್ ಮಾಡಬೇಕು ಅಂತ ನಾನು ಶೇರ್ ಮಾಡೋಕ್ಕೆ ಬಯಸ್ತೀನಿ. ಮತ್ತು KARNATAKA ದ ಬೆಸ್ಟ್ ಮೈಂಡ್ಸ್ ಬಂದು ಇಲ್ಲಿ ಮಾತಾಡಿದ್ದಾರೆ. ಸ್ನೇಹಿತರೆ, ಇವತ್ತಿನ ನನ್ನ ಉಪನ್ಯಾಸವನ್ನು ನಾಲ್ಕು ಭಾಗಗಳಲ್ಲಿ ಮಾಡೋದಕ್ಕೆ ಬಯಸ್ತೀನಿ. ಒಂದು ಇನ್ಕ್ಲೂಷನ್, ಒಳಗೊಳ್ಳುವಿಕೆ. ಶಾಸ್ತ್ರೀಯ KANNADA ಭಾಷೆಯ ರಿಸರ್ಚ್ ಅನ್ನೋದು ಒಳಗೊಳ್ಳುವ ಒಂದು ಆಯಾಮ ಏನು. ಎರಡನೇದು ವಿಸ್ತರಣೆ, ಸೆಕೆಂಡ್ ವಿಭಾಗದಲ್ಲಿ. ಮೂರನೇದು ಟ್ರಾನ್ಸ್ಮಿಷನ್ ಅಥವಾ ಮೆಟಮಾರ್ಫಸಿಸ್ ಅಥವಾ ರೂಪಾಂತರ. ಕೊನೆಯದು ಸ್ವಾಯತ್ತತೆ ಅಂತ ನಾಲ್ಕು ಭಾಗ: ಒಳಗೊಳ್ಳುವಿಕೆ, ವಿಸ್ತರಣೆ, ರೂಪಾಂತರ ಮತ್ತು ಸ್ವಾಯತ್ತತೆ. ಮೊದಲನೇದು ಒಳಗೊಳ್ಳುವಿಕೆ. KARNATAKA ದ ಕಳೆದ ಮೂವತ್ತು ವರ್ಷದಲ್ಲಿ KARNATAKAವನ್ನು ತಿರುಗಾಡ್ತಾ KANNADA ವಿಶ್ವವಿದ್ಯಾಲಯವನ್ನು ನಾನು ಕೃತಜ್ಞತೆ ನೆನೀತೇನೆ, because my university allowed me to move around Karnataka for three decades to do research. So Karnataka ಅನ್ನೋದು KANNADA ಸಾಹಿತ್ಯ, KANNADA ಭಾಷೆಗಿಂತ ತುಂಬ ದೊಡ್ಡದು. It's bigger concept Karnataka. ಆ ಬಿಗ್ಗರ್ ಕಾನ್ಸೆಪ್ಟನ್ನು ನಾವು ಅಡ್ರೆಸ್ ಮಾಡಬೇಕಾದ್ರೆ ಲಿಟ್ರೇಚರ್ ಮತ್ತು ಲ್ಯಾಂಗ್ವೇಜ್ ಸೆಂಟ್ರಿಕ್ ಸೆಂಟರ್ನಿಂದ ಇನ್ನೂ ಬೇರೆ ಬೇರೆ ಫಿಲಾಸಫಿ, ಫಾರ್ ಎಕ್ಸಾಂಪಲ್, ಬಹಳ ಇಂಪಾರ್ಟೆಂಟ್. ಪೀಪಲ್ಸ್ ಫಿಲಾಸಫಿ ಮೇಲೆ ನಾನು ರಿಸರ್ಚ್ ಮಾಡಿದೆ, ಶಾಕ್ತ, ನಾಥ, ಆರೂಢ, ಅವಧೂತ, ಸೂಫಿ ಎಟ್ಸೆಟ್ರಾ. ಸೊ ಬಹಳ ದೊಡ್ಡ ಮಿಸ್ಸಿಂಗ್ ಅಂದರೆ ಫಿಲಾಸಫಿ. ಒಂದು ಲ್ಯಾಂಗ್ವೇಜ್ ಮೇಲೆ, ಒಂದು ಲಿಟ್ರೇಚರ್ ಮೇಲೆ ನಾವು ರಿಸರ್ಚ್ ಮಾಡುವಾಗ ಫಿಲಾಸಫಿ ಏನು, ಅಲ್ಲಿನ ಜೀವನ ತತ್ವ ಏನು, ಅಲ್ಲಿನ ವರ್ಲ್ಡ್ ವ್ಯೂ ಏನು, ಬಹಳ ಇಂಪಾರ್ಟೆಂಟ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.